ಸೊಲ್ಮೆಲು ಬಂಧುಲ ಯಾನಿಕಿಲ್ನ ಮೋಕೆದ ಮಿಜಾರ್ ದೂರುದ ತುಳುವ ಜಿತೇಶ್ ಮಿಜಾರ್. ಪ್ರಿಯ ಬಂಧುಲ, ನಮ್ಮ ತುಳುನಾಡದ ಬಂಟವಾಳ ತಾಲೂಕುದ ಪುಣಚ ಗ್ರಾಮದ ಬಳಂತಿಮೊಗರು ಪನ್ಪುನ ಪ್ರದೇಶ ಅವೆತೋ ದೈವ ದೇವರ ನೆಲೆಯುತ್ತು ದಿನ ಜಾಗೆ. ಅಂಟ ಇಂಚಿತ್ತಿನ ಈ ಜಾಗೆಡ್ ಸುಮಾರು ನಲ್ಪ ವರ್ಷರ್ದು ದುಂಬು ನಡತ್ತಿನ ಒಂಜಿ ಸತ್ಯ ಘಟನೆ ನಿಕಲ್ನ ದುಂಬು ದೀಪ ಕೇನೊಂದು ಬರ್ಕ. ಸುಮಾರು ನಲ್ಪ ವರ್ಷರ್ದು ದುಂಬು ಬಳಂತಿಮೊಗರು ಪನ್ಪುನ ಜಾಗೆಡ್ ಪಾಚು ಬೊಕ್ಕ ಕುಟ್ಟಿ ಪೂಜಾರಿ ದಂಪತಿಲ್ನ ಮಗಳಾಯಿನ ಶಾರದ ಪನ್ಪುನ ವರ್ತಿ ಪೊರ್ಂಜವು ಒಂಜಿ ಎಲ್ಯ ಮುಳಿತ್ತ ಇಲ್ಲಡ್ ಜೀವನ ಕರಿತೊಂದಿತ್ತೇರಿ. ಬಂಗದ ಜೀವನದ ನಡುಟು ನಡತ್ತುನೊಂಜಿ ಮಾಯ. ಎತ್ತಿನ ಕಿತ್ತಿಲಕನೆ ಒಂಜಿ ಘಟನೆ ಗೋಚರಗು ಬತ್ತುಂಡಿ ಬೇಯ್ಪಾದಿನ ಬಾರಡು ಮುಂಗೆ ಬೈದುಂಡಿ. ದಾದನಾ ಒಂಜಿ ಅಜನೆ ಇಲ್ಲ ನಿಲೀಕೆ ತೋಚರೆ ಶುರುವಾಂಡಿ. ಆನಿ ಒಂಜಿ ದಿನ ಬಯ್ಯದ ಪೊರ್ತು ಆ ಮುಳೆತ್ತಿಲ್ಲದ ಕಡ್ಡೆಡು ಬತ್ತದ ರಡ್ಡು ಜನ ಜವನೆರು ತೋಂದೇರಿ ಬೈದೆದೇ ಲೆತ್ತಿನ ಸುರುಕು ಇಲ್ಲದ ಕರ್ತವ್ಯದಿ ಪಿದೈ ಬತ್ತಲೆ. ಜವನೆರು ಕೇಂಡೇರಿ ಬಾಜೆಲಾತುಂಡು ಬೈದೇದಿ ಬಾಜೆಲು ಕರಿಪಾಯರ. ಪಾಪದ ಇಲ್ಲವು ಇಲ್ಲದ ಪುರ್ಜವು ಪಂಡೇರಿ ಪಾಪದ ಇಲ್ಲು ಬಾಲೆ ಮುಂದು ಮುಲು ನೀರು ಅತ್ತುಂಡ ತೆಲಿ ಬುಡ್ದು ಬೇತೆದ ಆಲ ತಿಕ್ಕಂದೆ. ಜವನೆರು ಪಂಡೇರು ಹೊರ ಉಲೈ ಪೋದು ತೂಲೆಗೆ ಎಂಕ್ಲೆಗು ಬೋಡ್ತಿನ ಉಲೈಡ್ ಉಂಡು ಒಂದು. ಪಾಪ ಪೊರ್ಂಜು ಉಲೈ ಪೋದು ತೂನಗ ಮಣ್ಣದ ಕುಜಿಲಿಡು ಪೇರು ಉರ್ಕರೊಂದುಂಡು ಪಿದೈ ಬತ್ತು ತೂನಗ ಜವನೆರು ಮಾಯ. ಇಲ್ಲದ ಕುಲು ಪೋಡ್ತೊಂದೇರು ಒಂದು ದಾತ ನಡತ್ತುದಂಡೆ ಕಣ್ಣೆದುರುಡು ಮನದಾನಿಯೇ ಪೋದು ಪ್ರಶ್ನೆ ದರಡ ತೆರಿಪಾಯರು ಸುದ್ದಿನೇ. ಪ್ರಶ್ನೆಡು ತುಯ್ನ ಜೊಯ್ಸೆರು ಪಂಡೇರು ನಿಕುಲು ಆ ಜಾಗೆಡು ನೆಲೆಯ ಅತರ ಆ ಜಾಗೆಡು ಕೋಟಿ ಚೆನ್ನಯ್ಯರ ನೆಲೆಯ ಆತೆರೆ. ಇನಿ ಮುಟ್ಟ ತೂವಂದಿನ ಕೋಡದ ಜವನೆರೆನ್ ಏರಂದು ಎನ್ಯರಿ ಅವು ಬೈದೆರ್ಲು ಬೈದಿನೇ. ಪಾಪ ಬಂಗದ ಸಂಸಾರ ಏ ಎಂಕುಲಿಪ್ಪುನೆ ಮುಳಿತಿಲ್ಲಡು ಜೊಯ್ಸೆರ ಎಂಕಲ್ಡ ಸಾಧ್ಯನೇ ಇಜ್ಜಿಂದು ಕೈ ನೀಟಾಯರಿ.
ಆ ಪ್ರಕಾರ ಗ್ರಾಮದ ನೀರಮಜಲ ಗರಡಿಡು ನಡಪುನ ನೇಮೋತ್ಸವಡು ಪೋದು ಭಕ್ತಿದ ಪ್ರಾರ್ಥನೆ ಮಲ್ತಿರಿ. ಎಣ್ಮೂರ ಗರಡಿಗೆ ಪೋದು ಪರಿಹಾರಾರ್ಥವಾದ ತಂಬಿಲ ಸೇವೆ ಕೊರಿಯಿರಿ. ನನ್ನ ದುಂಬುಗೆಂಕ್ಲೆಗ್ ಒವ್ವೇ ರೀತಿದ ಸಮಸ್ಯೆಲ ಬರ್ರಬಲ್ಲಿ ಅಂಚ ನಂಡ ಒಂಜಿ ಬೊಳ್ಳಿದ ದೀಪ ಕೊರ್ಪಂದು ಪ್ರಾರ್ಥನೆ ಮಲ್ತು ಬತ್ತೀರಿ. ಅಂಚ ಒಂಜಾತು ದಿನ ಕರಿದಂಡಿ ಅವು ಮುಳೆತ್ತ ಇಲ್ಲದ ಅಂಚ ರಾತ್ರಿ ಜಪ್ಪು ನೆರ್ದು ದುಂಬು ದೀಪನು ತೆಕ್ಕಾದು ಜಪ್ಪುನು. ಆನಿ ಒಂಜಿ ದಿನ ರಾತ್ರೆ, ಅವು ಮಧ್ಯರಾತ್ರದ ಪೊರ್ತು. ಅವು ದಾದ ಮಿರಿ ಮಿರಿ ಮಿನ್ಕುನುಂದು ಕಣ್ಣು ಬುಲದು ತೂನಗ ತೆಕ್ಕಾದಿನ ದೀಪ ಕುಡೋರ ಪೊತ್ತೊಂದುಂಡು. ಈ ವಿಚಾರ ಇಡೀ ಗ್ರಾಮಗು ತೆರೆಯಿಂಡಿ. ಗ್ರಾಮದ ಕುಲು ಒಟ್ಟಾಯರು ಪೋದು ದೈವಜ್ಞರಡ ಪೋದು ಕುಡೋರ ಪ್ರಶ್ನೆನು ದೀನಗ ಆ ಜಾಗೆಡು ಬೈದೆರ್ಲು ನೆಲೆಯಾತಿನಿ ದೃಢವಾದ ತೋಜುಂಡು. ಉಂದೀತಾದಲ ಒಂಜಿ ಮೇಟ್ ಕೈಟ್ ಗರಡಿ ಕಟ್ಟರೆ ಕಾಸಿಜ್ಜಿ, ಆರ್ಥಿಕವಾದ ಪಿರವರಿದಿನ ಸಂಸಾರ ಈ ರಗಾಳೆನೆ ಬೊರ್ಚಿಂದ ಜಾಗೆನೆ ಮಾರಿಯರೆ ಪಿದಡುವೇರು. ಆ ಜಾಗೆಡುತ್ತಿನ ಕಾಂತಪ್ಪ ಬಂಗೇರ್ ಈ ಜಾಗೆನ ಮಾರಿಯರೆಗಂದು ಅಡ್ವಾನ್ಸ್ ಗೆತೊಂದು ಆಂಡು. ಅಂಡ ಅವೇ ದಿನ ರಾತ್ರೆ ಈ ಜಾಗಿನ ಮಾರಿಯಂಡ ನಿನ್ನನ್ನು ಸರ್ವನಾಶ ಮಲ್ಪುವೆ ಪನ್ಪುನ ಕನ ಬೂರುಂಡು. ಅಂಡ ಅಚ್ಚರಿದ ಸಂಗತಿ ದಾದೆಂದು ಗೊತ್ತುಂಡೆ, ಅಡ್ವಾನ್ಸ್ ಕೊರ್ತಿನಕುಲು ಆ ಜಾಗೆನ ಕೇನೊಂದು ಇನಿ ಮುಟ್ಟಲ ಬೈಜೆರೆ. ದುಂಬಗ್ ಬ್ರಹ್ಮ ಬೈದೆರ್ಲು ತೋಜಾಯಿನ ಅವೇ ಜಾಗೆಡಿ ಬೆಮ್ಮೆರೆಗ್ ಗುಂಡ ಬೈದೆರ್ಲೆಗ್ ಗರಡಿನ ಕಟ್ಟಾಯಿರಿ. ಆ ಪ್ರಯುಕ್ತ ತಾರೀಖ್ ಇರುವತ್ತ ನಾಲ್ ರಡ್ಡು ರಡ್ಡು ಸಾವಿರತ್ತ ಇರುವತ್ತ ಆಜಿರ್ದು ಇರುವತ್ತ ಆಜಿ ರಡ್ಡು ರಡ್ಡು ಸಾವಿರತ್ತ ಇರುವತ್ತ ಆಜಿ ವರೆ ಮುಟ್ಟ ಶ್ರೀ ಬೈದರ್ಕಳ ನೂತನ ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವ ಅಂಚನೆ ಶ್ರೀ ಬ್ರಹ್ಮ ಬೈದರ್ಕಳ ನೇಮೋತ್ಸವ ನಡಪೆರೆಗುಂಡು.